ಬೇಲೂರು ತಾಲೂಕು ಕೆಆರ್ಎಸ್ ಪಕ್ಷದಿಂದ ಮಲೆನಾಡಿನಲ್ಲಿನ ಕಾಡಾನೆಗಳ ಹತ್ಯೆಗೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಪಕ್ಷದ ಕಾರ್ಯಕರ್ತರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮುರುಗಿಹಳ್ಳಿಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾಡಾನೆಯನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿತ್ತು. ಈ ಪ್ರಕರಣದ ಬಗ್ಗೆ ಪ್ರತಿಭಟನೆ ನಡೆಸಿದ ಬಳಿಕ ಕೇಸು ದಾಖಲೆ ಮಾಡಿದರೂ ಸೂಕ್ತ ತನಿಖೆ ನಡೆಸಲು ಸಂಬಂಧಪಟ್ಟ ಇಲಾಖೆ ಮೀನಮೇಷ ಎಣಿಸುತ್ತಿದೆ. ಇದರಿಂದ ಆರೋಪಿಗಳು ರಾಜಾರೋಷವಾಗಿ ಓಡಾಟ ನಡೆಸುತ್ತಿದ್ದಾರೆ. ಶೀಘ್ರವೇ ಅರಣ್ಯ ಇಲಾಖೆ ಕಾಡಾನೆಗಳನ್ನು ಗುಂಡಿಕ್ಕಿ ಹತ್ಯೆಗೈದ ವ್ಯಕ್ತಿ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಹೋರಾಟ ಉಗ್ರ ಸ್ವರೂಪ ಪಡೆಯಲಿದೆ ಎಂದು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಬೇಲೂರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಬಗ್ಗೆ ಮಾತನಾಡಿದ ಬೇಲೂರು ತಾಲೂಕು ಕೆಆರ್ಎಸ್ ಪಕ್ಷದ ಅಧ್ಯಕ್ಷ ಆದೇಶ್, ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರೆಹಳ್ಳಿ ಹೋಬಳಿ ವ್ಯಾಪ್ತಿಯ ಮುರುಗೆಹಳ್ಳಿಯಲ್ಲಿ ಕಾಡಾನೆಯನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ ವಿಷಯ ಎಲ್ಲ ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಹತ್ಯೆಗೈದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ ಸಂದರ್ಭ ಹತ್ಯೆಗೈದ ವ್ಯಕ್ತಿ ಮೇಲೆ ಕೇಸ್ ದಾಖಲು ಮಾಡಲಾಗಿದೆ. ಎಷ್ಟಾದರೂ ಸಂಬಂಧಪಟ್ಟ ಇಲಾಖೆ ಕಳೆದ ಎರಡು ವರ್ಷದಿಂದ ಪ್ರಕರಣದ ಸಾರಾಂಶವನ್ನ ನ್ಯಾಯಾಲಯಕ್ಕೆ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಕೇಳಿದ್ರೆ ಇಲ್ಲ ಸಲ್ಲದ ಸಬೂಬು ಹೇಳ್ತಾರೆ. ಒಂದು ಪ್ರಕರಣದ ಸಾರಾಂಶವನ್ನ ನ್ಯಾಯಾಲಯಕ್ಕೆ ನೀಡಲು ಎರಡು ವರ್ಷ ಬೇಕಾದ್ರೆ ಇಂತಹ ಹತ್ಯೆ ಪ್ರಕರಣಕ್ಕೆ ಎಂದಿಗೆ ಮುಕ್ತಿ ಕಾಣಿಸುವುದೆಂಬ ಪ್ರಶ್ನೆ ಕಾಡುತ್ತಿದೆ. ಇಲಾಖೆ ಪ್ರಭಾವಿಗಳ ರಕ್ಷಣೆಗೆ ಮುಂದಾಗಿರುವ ಅನುಮಾನ ಕಾಡುತ್ತಿದೆ. ಇದೇ ರೀತಿಯಲ್ಲಿ ಕಾಡಾನೆ ಸೆರೆಗೆ ಬಂದ ಅರ್ಜುನ ಎಂಬ ಆನೆ ಹತ್ಯೆಯಾದ ಬಳಿಕ ಇಲಾಖೆ ಸೂಕ್ತ ತನಿಖೆ ನಡೆಸದೆ ಪ್ರಕರಣವನ್ನು ಮುಚ್ಚಿಹಾಕುವ ಯತ್ನ ನಡೆಸಿದೆ. ಹೀಗೆ ರಾಜ್ಯದಲ್ಲಿ ವನ್ಯಜೀವಿಗಳ ಮಾರಣ ಹೋಮ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಇಲಾಖೆ ಹಾಗೂ ಅರಣ್ಯ ಮಂತ್ರಿಗಳು ಜಾಣ ಮೌನಕ್ಕೆ ಜಾರಿದ್ದು ನಿಜಕ್ಕೂ ಶೋಚನೀಯವೆಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯದರ್ಶಿ ಶ್ರೀನಿವಾಸ್, ಹಾಸನ ಜಿಲ್ಲಾ ಕಾರ್ಯದರ್ಶಿ ಹರ್ಷ, ತಾಲೂಕು ಉಪಾಧ್ಯಕ್ಷ ಸುನಿಲ್, ಜಾವಗಲ್ ಹೋಬಳಿ ಅಧ್ಯಕ್ಷ ಸುರೇಶ್, ಹಳೇಬೀಡು ಹೋಬಳಿ ಅಧ್ಯಕ್ಷ ಸೋಮಶೇಖರ್, ಸಂಘಟನೆಯ ಕಾರ್ಯದರ್ಶಿ ರಿಯಾಜ್ ಅಹಮದ್, ಅನಿಲ್ ಮುಂತಾದವರು ಭಾಗವಹಿಸಿದ್ರು. H C N news, Belur.
ಕರ್ನಾಟಕದ ಜನತೆಗೆ ನಾನು ನಿಮ್ಮ Adesh Lingaraju, Belur taluk K R S ಪಕ್ಷದ ಅಧ್ಯಕ್ಷ. ಯಾಕಾಗಿ ಇವತ್ತು ಈ ದಿನ ಇಲ್ಲಿ ಧರಣಿ ಕೂತಿದ್ದೀವಿ ಅಂದ್ರೆ, ಏನು ನಮ್ಮ ಬೇಲೂರು ತಾಲೂಕು ಅರಹಳ್ಳಿ ಗ್ರಾಮ, ಅರಹಳ್ಳಿ ಹೋಬಳಿಯಲ್ಲಿ ಗುರ್ಗಿಹಳ್ಳಿಯಲ್ಲಿ ಅನ್ನೋ ಒಂದು ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇಪ್ಪತ್ತೇಳನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕಿನಂದು ಒಂದು ಆನೆಯನ್ನು ಶೂಟೌಟ್ ಮಾಡಿ ಕೊಲ್ಲಲಾಗಿರುತ್ತೆ. ಆ ಆನೆಯನ್ನ ಶೂಟೌಟ್ ಮಾಡಿ ಕೊಂದ ಮೇಲೆ ಅದು ಎಫ್ ಐ ಆರ್ ಕೂಡ ಆಗಿರುತ್ತೆ. ಪ್ರತಿಯೊಂದು ಪತ್ರಿಕೆಯಲ್ಲೂ ಆ ನ್ಯೂಸ್ ಬಿತ್ತರವಾಗಿರುತ್ತೆ. ಆದ್ರೆ ಇಲ್ಲಿವರೆಗೂ ಆ ತನಿಖೆ ಏನಾಗಿದೆ ಅನ್ನೋದನ್ನೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕಾರಣ, ಈಗ ಆನೆ ಸತ್ತಿರ್ತಕ್ಕಂಥದಕ್ಕೆ ಎಲ್ಲ ಆಗಿನ ಟೈಮಲ್ಲಿ ನ್ಯೂಸ್ಗಳು ಮಾಡಿರ್ತೀವಿ, ಪ್ರತಿಭಟನೆ ಮಾಡಿರ್ತೀವಿ. ಆದ್ರೆ ಮುಂದೆ ಕೇಸ್ ಏನಾಗಿರುತ್ತೆ ಅನ್ನೋದು ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಿರಲ್ಲ. ಈಗ ನಮ್ಗೆ ಸಾರ್ವಜನಿಕರು ಒಬ್ರು ನಮಗೆ ಬಂದು ಕಂಪ್ಲೇಂಟ್ ಮಾಡಿದಾಗ ಗೊತ್ತಾಯ್ತು ಅದು ಎಫ್ ಐ ಆರ್ ಆಗಿದೆ, ಇಲ್ಲಿವರೆಗೂ ಚಾರ್ಜ್ ಶೀಟ್ ಆಗಿಲ್ಲ ಅಂತ. ಒಂದು ಚಾರ್ಜ್ ಶೀಟ್ ಆಗೋಕೆ ಎರಡು ವರ್ಷಗಳ ಕಾಲಾವಕಾಶ ಬೇಕಾದ್ರೆ ಸರ್ಕಾರಿ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಒಂದು ಎಫ್ ಐ ಆರ್ ಆದ್ಮೇಲೆ ಚಾರ್ಜ್ ಶೀಟ್ ಆರು ತಿಂಗಳೊಳಗಡೆ ಇಲ್ಲ ವರ್ಷದೊಳಗಡೆ ಚಾರ್ಜ್ ಶೀಟ್.